ಈ ನಡುವೆ ಒಂದು ಏನು ಹೇಳಬೇಕು ಗೊತ್ತಾಗ್ತಿಲ್ಲ. ಈ ಗೃಹಲಕ್ಷ್ಮಿ ಅಲ್ಲಿ ಎರಡು ಸಾವಿರ ಬರಬೇಕಲ್ಲ, ತುಂಬ ದಿನಗಳಿಂದ ಬಂದು, ತುಂಬ ತಿಂಗಳಿಂದ. ಈ ಚುನಾವಣೆಯ ಹಿಂದಿನ ಎರಡು ದಿನ ಎರಡು ತಿಂಗಳ ಕಂತು ದುಡ್ಡು ಬಂದುಬಿಟ್ಟಿದೆ. ಎರಡು ಸಾವಿರ ಎರಡು ಸಾವಿರ ನಾಲ್ಕು ಸಾವಿರ ರೂಪಾಯಿ. ಇಂದು ಕರ್ನಾಟಕದಲ್ಲಿ lok sabha ಚುನಾವಣೆಯ ಮೊದಲ ಹಂತದ ಮತದಾನ ನಡೆಯಿತು. ಆದರೆ ನಿನ್ನೆ ಗೃಹಲಕ್ಷ್ಮಿ ಫಲಾನುಭವಿಗಳ ಹಿಂಬಾಕಿ ಚುಕ್ತ ಆಗಿದೆ. ಅಂದರೆ ಎರಡು ತಿಂಗಳದ್ದು ಬಾಕಿ ಇತ್ತು. ಹೌದು, ಎರಡು ದಿನಗಳ ಅಂತರದಲ್ಲಿ ಎರಡು ಕಂತುಗಳ ಹಣ ಬ್ಯಾಂಕ್ ಖಾತೆಗೆ ಜಮೆ ಆಗಿದೆ. ಹೆಣ್ಣುಮಕ್ಕಳು ಫುಲ್ ಖುಷಿ. ಇದು lok sabha ಚುನಾವಣಾ ಕಣದಲ್ಲಿ ಮತದಾರರಿಗೆ ಹಾಕಿದ ಗಾಳ ಅಂತ ಆರೋಪ ಕೂಡ ಕೇಳಿ ಬರ್ತಾ ಇದೆ. ತಪ್ಪೇನಿಲ್ಲ ಆರೋಪ ಮಾಡಿದರೆ. ಇನ್ನು ಮತ್ತೊಂದು ಗ್ಯಾರಂಟಿ ಇದೆ, ಯುವ ನಿಧಿ. ಅಂದರೆ ಏನು ಕೆಲಸ ಸಿಕ್ಕಿಲ್ಲ ವಿದ್ಯಾವಂತರಾಗಿ ಅಂತೇಳಿ. ಅದರಲ್ಲಿ ಎಲ್ಲರಿಗೂ ದುಡ್ಡು ಬಂದಿಲ್ಲ, ಅರ್ಧದಷ್ಟು ದುಡ್ಡು ಬಂದಿದೆ. ಹೆಸರು ನೋಂದಾಯಿಸಿಕೊಂಡಿದ್ದ ರಾಜ್ಯದ ಅರ್ಧಕ್ಕೂ ಹೆಚ್ಚು ಫಲಾನುಭವಿಗಳಿಗೆ ಸರ್ಕಾರ ಶಾಕ್ ನೀಡಿದೆ. ಗೃಹಲಕ್ಷ್ಮಿಯಲ್ಲಿ ದುಡ್ಡು ಬಂದಿದೆ, ಎರಡೆರಡು ಸಾವಿರ ರೂಪಾಯಿ, ನಾಲ್ಕು ಸಾವಿರ ರೂಪಾಯಿ. ಇವ್ರಿಗೊಂದೇನೋ ಬರಬೇಕಿತ್ತಲ್ಲ, ಮೂರುವರೆ ಸಾವಿರ ರೂಪಾಯಿ ಏನೋ ಇದೆಯಲ್ಲ, ಅದು ಅರ್ಧದಷ್ಟು ಜನರಿಗೆ ಮಾತ್ರ ಬಂದಿದೆ. ಸೊ ಹಾಗಾಗಿ ಇದು ಓಟಾಗಿ ಪರಿವರ್ತನೆ ಆಗುತ್ತೆ. ದುಡ್ಡು ಬಂದಿದೆ, ಸಾಧಾರಣವಾಗಿ ದುಡ್ಡು ಕೊಡ್ತೀವಿ ದುಡ್ಡು ಕೊಡ್ತೀವಿ, ಅಕೌಂಟಿಗೆ ದುಡ್ಡು ಕೊಟ್ಟಿದ್ದಾರೆ ಇಂಥ ಆರೋಪ ಕೇಳಿ ಬರ್ತಾ ಇದೆ. ಈ ಕೈಪಡೆ ಗೃಹಲಕ್ಷ್ಮಿ ದಾಳ, ಇದು ಯಾರು ಐಡಿಯಾ ಮಾಡಿದ್ರು ಗೊತ್ತಿಲ್ಲ. ಪಂಚ ಗ್ಯಾರಂಟಿ ಪೈಕಿ ಗೃಹಲಕ್ಷ್ಮಿಗೆ ಮಹಿಳೆಯರ ಮೆಚ್ಚುಗೆ ಇದೆ. ಚುನಾವಣೆ ಘೋಷಣೆ ಆದರೂ ಕೂಡ ಹಣ ಬಂದಿಲ್ಲ ಅಂತ ಹೆಣ್ಮಕ್ಳು ಹೇಳ್ತಾ ಇದ್ರು. ನಾವು ಕೂಡ ತುಂಬ ಸಲ ತೋರಿಸಿದ್ದೀವಿ, ಇನ್ನೂ ದುಡ್ಡು ಬಂದಿಲ್ಲ ಅಂತೇಳಿ. ಶುಕ್ರವಾರ ಮತದಾನ, ಇವತ್ತು ಬುಧವಾರ ಮತ್ತು ಗುರುವಾರ ಎರಡು ತಿಂಗಳ ಹಣ ಹಾಕಿಬಿಟ್ರು, ನಾಲ್ಕು ಸಾವಿರ ರೂಪಾಯಿ. ಫುಲ್ ಖುಷಿ ಹೆಣ್ಮಕ್ಳು. ಭಾರಿ ಚರ್ಚೆಗೆ ಗ್ರಾಸವಾದ ಸಿದ್ದರಾಮಯ್ಯ ಅವರ ಸರ್ಕಾರದ ನಡೆ. ರಾಜ್ಯದಲ್ಲಿ ಒಂದು ಕೋಟಿ ಇಪ್ಪತ್ತೊಂದು ಲಕ್ಷ ಗೃಹಲಕ್ಷ್ಮಿ ಫಲಾನುಭವಿಗಳಿದ್ದಾರೆ. ಒಂದು ಕೋಟಿ ಇಪ್ಪತ್ತೊಂದು ಲಕ್ಷ. ಅದರಲ್ಲಿ ಈ ಭಾಗದವ್ರಿಗೆ ಕೊಟ್ಟರೆ ಮುಗ್ದೋಯ್ತಲ್ಲ. ಇನ್ನು ಬೆಳಗಾವಿಯಲ್ಲಿ ಹನ್ನೊಂದು ಲಕ್ಷ, ಬೆಂಗಳೂರಿನಲ್ಲಿ ಎಂಟು ಪಾಯಿಂಟ್ ಆರು ಎಂಟು ಲಕ್ಷ, ಮೈಸೂರಲ್ಲಿ ಆರು ಪಾಯಿಂಟ್ ಏಳು ಒಂದು ಲಕ್ಷ, ತುಮಕೂರಲ್ಲಿ ಆರು ಪಾಯಿಂಟ್ ಒಂದು ಏಳು ಲಕ್ಷ, ವಿಜಯಪುರದಲ್ಲಿ ನಾಲ್ಕು ಪಾಯಿಂಟ್ ಎಂಟು ಒಂದು ಲಕ್ಷ, ರಾಯಚೂರಲ್ಲಿ ನಾಲ್ಕು ಪಾಯಿಂಟ್ ಒಂದು ಏಳು ಲಕ್ಷ, ಮಂಡ್ಯದಲ್ಲಿ ನಾಲ್ಕೂವರೆ ಲಕ್ಷ, ಹಾಸನದಲ್ಲಿ ನಾಲ್ಕು ಪಾಯಿಂಟ್ ಮೂರು ಮೂರು ಲಕ್ಷ, ಬಾಗಲಕೋಟೆಯಲ್ಲಿ ನಾಲ್ಕು ಲಕ್ಷ, ಶಿವಮೊಗ್ಗದಲ್ಲಿ ಮೂರು ಪಾಯಿಂಟ್ ಎಂಟು ಐದು ಲಕ್ಷ, ಉತ್ತರ ಕನ್ನಡದಲ್ಲಿ ಮೂರು ಪಾಯಿಂಟ್ ಒಂದು ಏಳು ಲಕ್ಷ, ಹಾವೇರಿಯಲ್ಲಿ ಮೂರು ಪಾಯಿಂಟ್ ಏಳು ಏಳು ಲಕ್ಷ, ಧಾರವಾಡದಲ್ಲಿ ಮೂರು ಪಾಯಿಂಟ್ ಆರು ನಾಲ್ಕು ಲಕ್ಷ, ದಾವಣಗೆರೆಯಲ್ಲಿ ಮೂರು ಪಾಯಿಂಟ್ ಐದು ಏಳು ಲಕ್ಷ, ದಕ್ಷಿಣ ಕನ್ನಡದಲ್ಲಿ ಮೂರು ಪಾಯಿಂಟ್ ಐದು ಐದು ಲಕ್ಷ, ಚಿತ್ರದುರ್ಗದಲ್ಲಿ ಮೂರು ಪಾಯಿಂಟ್ ಎಂಟು ನಾಲ್ಕು ಲಕ್ಷ, ಬೀದರ್ನಲ್ಲಿ ಮೂರು ಪಾಯಿಂಟ್ ಎರಡು ಸೊನ್ನೆ ಲಕ್ಷ ಫಲಾನುಭವಿಗಳಿದ್ದಾರೆ. ಒಂಬತ್ತು ಜಿಲ್ಲೆಗಳಲ್ಲಿ ಮೂರು ಲಕ್ಷಕ್ಕಿಂತ ಕಡಿಮೆ ಫಲಾನುಭವಿಗಳು ಬೇರೆ. ನನಗೆ ಭಾಳ ಆಶ್ಚರ್ಯ ಆಗೋದೇನು ಗೊತ್ತಾ, ಒಂದು ಕೋಟಿ ಇಪ್ಪತ್ತೊಂದು ಲಕ್ಷ ಮಹಿಳೆಯರಿಗೆ ದುಡ್ಡು ಹೋಗಬೇಕು, ಎರಡೆರಡು ಸಾವಿರ. ಇವರು ಎರಡು ಕಂತದ್ದು ಬಿಡುಗಡೆ ಮಾಡಿದ್ದಾರೆ. ಈ ಎರಡು ಕಂತಂದರೆ ಒಬ್ಬೊಬ್ಬರಿಗೆ ನಾಲ್ಕು ನಾಲ್ಕು ಸಾವಿರ. ಒಂದು ಕೋಟಿ ಇಪ್ಪತ್ತೊಂದು ಲಕ್ಷ ಮಹಿಳೆಯರಿಗೆ ನಾಲ್ಕು ನಾಲ್ಕು ಸಾವಿರ ಹೋಗಿದೆ. ಅದೀಗ ಇವರು ಬಿ ಜೆ ಪಿ ಅದು ಚುನಾವಣೆಯ ಹಿಂದೆ ಹಿಂದಿನ ದಿನ ಆದ ಕಾರಣಕ್ಕಾಗಿ ಏ ಸರ್ಕಾರ ದುಡ್ಡು ಹಾಕಿದೆಯಪ್ಪ ಅಂತೇಳಿ ಓಟ್ ಹಾಕ್ಬಿಡ್ತಾರ ಗೊತ್ತಿಲ್ಲ. ಇದು ಭಾಳ ದೊಡ್ಡ ಚರ್ಚೆಗೆ ಕಾರಣ ಕೂಡ ಆಗಿದೆ. ಒಂದು ಕಡೆ ಓಟಿಗೆ ಬೇಕಾಗಿ ಹಾಕಿದ್ರ ನಂಬರ್ ಒನ್, ಇನ್ನೊಂದು ಹೇಗಾದರೂ ಬಂತಲ್ಲ ಅನ್ನೋದು ಖುಷಿ ವಿಚಾರ, ಮತ್ತೊಂದು ಓಟಿಗಾಗಿ ಹಾಕಿದ್ರ ಅನ್ನೋದು ಬೇಸ ಬೇಸರದ ವಿಚಾರ. ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ.
ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. ನಲವತ್ತು ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.